ದೇವಿ ಶ್ರೀ ತುಳಜಾಭವಾನಿ ದೈವ ಮಾರ್ಗ. ಇವತ್ತು ಒಂದು ವನಸ್ಪತಿಯ ಪರಿಚಯ, ಪುತ್ರಂಜೀವಿ. ನೋಡಿ, ಇವತ್ತು ಪುತ್ರಂಜೀವಿನ ನೀವು ಕೇಳಿರ್ತೀರ, ಆದರೆ ಯಾವತ್ತೂ ಗಿಡದಲ್ಲಿ ಬೆಳೆದಿರೋದನ್ನು ಯಾರು ಯಾವ ಯೂಟ್ಯೂಬಲ್ಲೂ ತೋರಿಸಿರಲ್ಲ. ಇವತ್ತು ನಾನು ತೋರಿಸ್ತಿದ್ದೀನಿ, ಲೈವಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇದೇ ಪುತ್ರಂಜೀವಿ ಬೀಜ ನೋಡಿ, ಲೈವಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಒಂದ್ಸಲ ತೋರ್ಸ ಪಾತ್ರ. ಹಾಂ ನೋಡಿ, ಪುತ್ರಂಜೀವಿ ಬೀಜ ಇದೆ. ಇದು ಇದ್ರ ವಿಶೇಷತೆ ಏನಂದ್ರೆ, ಯಾರಿಗೆ ಮಕ್ಕಳಿರಲ್ವೋ, ಸೊ ಈ ಬೀಜನ ಆಕಳ ಹಾಲಲ್ಲಿ ಅವರು
Continue on National Highway forty-eight for four kilometers.
So date ಆದಾಗಿಂದ ಇದನ್ನ ಆಕಳ ಹಾಲಲ್ಲಿ, ಒಂದೇ ಸೂಲಾಗಿರೋ ಆಕಳ ಹಾಲಲ್ಲಿ ತಗೊಳ್ಳೋ ತಗೊಂತಾ ಬರೋದ್ರಿಂದ ಖಚಿತವಾಗ್ಲೂ ಮೊದಲನೇ ತಿಂಗಳು ಮಿಸ್ ಆಗ್ಬೋದು, ಎರಡನೇ ತಿಂಗಳು ಮಿಸ್ ಆಗ್ಬೋದು, ಮೂರನೇ ತಿಂಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮಕ್ಕಳಾಗೋ ಸಾಧ್ಯತೆ ಇದೆ.
In six hundred meters, turn right toward National Highway forty-eight.
ಇದೇ ಆ ಮೂಲಿಕೆ ಪುತ್ರಂಜೀವಿ. ಭಗವಂತನೇ ಸೃಷ್ಟಿ ಮಾಡಿರೋ ಥರ ಅದ್ರ ಹೆಸರೇ ಪುತ್ರಂಜೀವಿ ಅನ್ನೋ ಹೆಸರಿದೆ ನೋಡಿ. ಹೆಣ್ಣಿನ ಸ್ಥಾನವನ್ನು ಹೋಲ್ತಕ್ಕಂಥ ಈ ಒಂದು ಬೀಜ ನೋಡಿ, ಕ್ಲೀನಾಗಿ ಕಾಣಿಸ್ತಾ ಇದೆ. ಪುತ್ರಂಜೀವಿ ಡೈರೆಕ್ಟ್ ವನಸ್ಪತಿನೇ ತೋರಿಸ್ತಾ ಇದ್ದೀನಿ ನೋಡಿ. ಇದ್ರ ಎಲ್ಲಾದರೂ ಸಿಕ್ಕರೆ ಬಳಸ್ಕೊಳ್ಳಿ, ಇಲ್ಲ ನಮಗೆ ಫೋ ನಮಗೆ ಕಾಲ್ ಮಾಡಿಬಿಡಿಯಪ್ಪ, ಸುಮ್ಮನೆ ಫೋನ್ ಮಾಡ್ತೀರಾ, ತಲೆ ತಿಂತಿರ್ತೀರಾ. ಯಾರೋ ಅನ್ನೋ ಸಾವಿರ ಜನದಲ್ಲಿ ಒಂದು ಇಬ್ಬರು ಮೂವರು ಅಷ್ಟೇ ಕೆಲಸ ಮಾಡಿಸ್ಕೊಳೋದು, ಇನ್ನು ಮಿಕ್ದವರೆಲ್ಲ ಸುಮ್ಮ ಸುಮ್ಮನೆ ಗಂಟುಗಟ್ಟಲೆ ತಿಂತಿ ನಮಗೆ ಲಾಸ್ಟಿಗೆ brain tumour ಬಂದುಬಿಡುತ್ತೇನೋಪ್ಪ, ನೀವು ಅಷ್ಟು ಕಾಲ್ ಮಾಡ್ತೀರಾ.
Take the next right toward National Highway forty-eight, then turn left onto National Highway forty-eight.
ಕೆಲಸ ಇತ್ತಾ ಮಾಡಿ, use ಇತ್ತಾ ಮಾಡಿ, ಸುಮ್ಮ ಸುಮ್ಮನೆ ಅನಾವಶ್ಯಕವಾಗಿ ತಿಳ್ಕೊಳಕ್ಕೆ, ನಮ್ಮ ಹತ್ರ ಮಾತಾಡೋಕ್ಕೆ, ನಮ್ಮನ್ನು ನೋಡೋಕೆ ಬರ್ತೀನಿ ಅನ್ನೋಕ್ಕೆ ಎಲ್ಲ ಕಾಲ್ ಮಾಡಬೇಡಿ ದಯವಿಟ್ಟು.
Continue on National Highway forty-eight for three kilometers.
ಉಪಯೋಗ ಇದ್ದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಸುಮ್ಮನೆ ಇದ್ಬಿಡಿ ದಯವಿಟ್ಟು. ಸುಮ್ಮನೆ ನಮಗೆ ಫೋನ್ ಮಾಡಿ ತೊಂದರೆ ಕೊಡಬೇಡಿ. ನೋಡಿ, ಇದು ಪುತ್ರಂಜೀವಿ ಬೀಜ ಲೈವಲ್ಲಿ ನಿಮ್ಮ ಅದೃಷ್ಟ, ಆ ಭಗವಂತ ನಮ್ಮ ಭಾಗದಲ್ಲೇ ಕೊಟ್ಟಿದ್ದಾನೆ ಇದು.